ಸರ್ವಾರ್ಥ ಅಲ್ಲಿ ಬಂದಿರಿ ನೀವು? ಹಾ, ಮಂತ್ರಾಲಯಕ್ಕೆ ಅಲ್ಲಿ ಬಂದಿರಿ? ಆಚಾರ್ಯರು ಮಂತ್ರಾಲಯಕ್ಕೆ ಬಂದಿರಿ, ಏನ್ ವಿಶೇಷ?
ಮಧ್ಯಾರಾಧನೆ ಮತ್ತು ರಾಯರ ರಥೋತ್ಸವ ನೋಡ್ಲಿಕ್ಕೆ ಬಂದೇವಿ. ಗುರುಗಳು ಕರುಣಿಸಾರ, ಆ ಕರುಣದ ದರ್ಶನವನ್ನು ಪಡೀಲಿಕ್ಕೆ ಬಂದೇವಿ. ಹೇ ಸರ್ವಾರ್ಥ.
ಗುರುರಾಯರ ಸನ್ನಿಧಾನಕ್ಕ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬರ್ರಿ. ಈ ಒಂದು ರಥಬೀದಿಯಲ್ಲಿ ಅವರು ಓಡಾಡ್ಲಿ. ಇಲ್ಲಿ ಹಾಕುವಂತಹ ಪ್ರತಿಯೊಂದು ಹೆಜ್ಜೆ ನಮಸ್ಕಾರವೇ. ಇಲ್ಲಿ ಓಡಾಡುವಂತಹ ಪ್ರತಿಯೊಂದು ಕ್ಷಣ ಪ್ರದಕ್ಷಿಣೆಯೇ. ಗುರುಗಳ ಸನ್ನಿಧಾನದೊಳಗ ನಾವು ಇಡುವಂತಹ ಎಲ್ಲ ಹೆಜ್ಜೆಗಳನ್ನು ಯಾವ ರೀತಿಯಾಗಿ ಜೀವನದೊಳಗ ಸರಿಪಡಿಸಬೇಕು ಅಂತನ್ನೋದು ಗುರುಗಳಿಗೆ ಗೊತ್ತಿದೆ. ಹಿಂಗಾಗೇನೆ ಬಹಳಷ್ಟು ಜನ ರಾಯರ ಸನ್ನಿಧಾನಕ್ಕೆ ಬರೋದು ಯಾಕೆ ಅಂತಂದ್ರೆ, ಅಲ್ಲಿ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೂ ಗೊತ್ತು, ಗುರುರಾಯರು ನಮ್ಮನ್ನ ಕರುಣಿಸ್ತಾರೆ, ಅವರು ನಮ್ಮನ್ನು ಕಾಪಾಡ್ತಾರೆ, ಸರಿಯಾದಂತಹ ಮಾರ್ಗದೊಳಗೆ ನಡೆಸ್ತಾರೆ. ಗುರುರಾಯರ ಅನುಗ್ರಹ ಇಲ್ಲಾರ್ದನ ಯಾವುದೂ ಕೂಡ ಸಾಧ್ಯವಾಗುವುದಿಲ್ಲ. ಅಂತಹ ಗುರು ಕರುಣೆ, ಗುರು ಸ್ಮರಣೆ, ಗುರು ಕಾರುಣ್ಯ ಇದೆಲ್ಲವೂ ಕೂಡ ನಮಗ ರಾಯರ ಸನ್ನಿಧಾನದೊಳಗ ಸಿಗೋದು 100% ನಿಶ್ಚಿತ. ಹೀಗಾಗೇನೆ ನಮ್ಮ ಸರ್ವಾರ್ಥನ ಈ ರಾಜಬೀದಿಯೊಳಗ ನಾವು ಬಿಟ್ಟು ದಾಸರ ಒಂದು ಹಾಡದ, ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜನೇರಿ ಮೆರೆದು ಬಂದ. ಆ ರಾಜಬೀದಿಯಲ್ಲಿ ಗುರುರಾಯರು ನಿತ್ಯ ನಿರಂತರವಾಗಿ ತಮ್ಮ ಕರುಣಾ ದೃಷ್ಟಿಯನ್ನು ಬೀರಿರ್ತಾರೆ. ಹೀಗಾಗಿನೇ ಈ ರಾಜಬೀದಿಯೊಳಗೆ ಓಡಾಡುವುದು ಅಂತಂತಂದ್ರೆ ರಾಯರಿಗೆ ಪ್ರದಕ್ಷಿಣೆ ಹಾಕಿದಂತೆ. ಆದ್ದರಿಂದ ನಮ್ಮ ಸರ್ವಾರ್ಥನ ಈ ಬಾರಿ ರಾಯರ ಆರಾಧನೆಗೆ ಕರೆದುಕೊಂಡು ಹೋದಾಗ ಈ ರಾಜ ಅಂಗಳದಲ್ಲಿ ಅಂಗಳದೊಳಗೆ ಹಿಡಿ ಅನ್ನ ಹಾಕೋ ಘನ್ನ ಶ್ರೀ ಗುರು ರಾಘವೇಂದ್ರ ಸಂಪನ್ನ ಅಂತನ್ನುವ ಪ್ರಾರ್ಥನೆಯೊಂದಿಗೆ ಗುರುರಾಯರ ಸನ್ನಿಧಾನದಲ್ಲಿ ನಾವು ಪ್ರಾರ್ಥಿಸಿಕೊಂಡು ಸರ್ವಾರ್ಥಳನ್ನ ಅವರ ಅಂಗಳದೊಳಗ ಬಿಟ್ಟಿದ್ವಿ. ಅಂಗಳದೊಳು ರಾಮನಾಡಿದ ಚಂದ್ರ ಬೇಕೆಂದು ತಾ ಹಠ ಮಾಡಿದ ಅಂತನ್ನುವಂತೆ ಚಂದ್ರಲೋಕವೇ ಅಲ್ಲಿ ಬಂದಂತಹ ಆಭಾಸ.
ಡ್ಯಾನ್ಸ್ ಮಾಡು.
ಯಾಕೆ? ಎಲ್ಲ ದೇವಾನುದೇವತೆಗಳು ನಿಂತುಕೊಂಡು ಅನುಗ್ರಹ ಮಾಡ್ಲಿಕತ್ತಾರ, ಕರುಣಿಸ್ಲಿಕತ್ತಾರ ಅಂತನ್ನುವಂತಹ ಅನುಭವ ಅಲ್ಲಿರುವಂತಹ ಈ ಭವ್ಯವಾಗಿರ್ತಕ್ಕಂತಹ ಶಿಲೆಗಳನ್ನು, ಮೂರ್ತಿಗಳನ್ನು, ಮಂಟಪಗಳನ್ನು ನೋಡೋದ್ರಿಂದ ನಮಗಾಗ್ತದೆ. ಈ ಎಲ್ಲ ಅನುಭವಗಳನ್ನು ನೀವು ಪಡೆದುಕೊಳ್ಳಿ. ಗುರುರಾಯರ ದರ್ಶನವನ್ನು ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಜಾನಕಿ ಜಯ ಬೋಲೋ ಹನುಮಾನ್.